ಅನಿಫಾಕ ಎಂದ್ರೆ ಬಿಸಯ ಇತ್ತ ಕೋಡೆ ಇಂಗೆ ಮುಕುಲು ಬರ್ಕನೇ ಗೊತ್ತಿಜಿ ಹೆಂಗೆ ಕಾಂಡೆ ಫೋನ್ ಮಲ್ತ ಪಂಡೇರು ಇಂಚೆ ಇಂಚ ಹಿರೊಂಜಿ ಸದಾನಂದ ಗೌಡರು ಮೀಟಾಪೇರಿಗೆ ಮಗ ಏನು ವಾ ಪಾಟಿಡ್ಲಜಿ ವಾ ಪಕ್ಷ ಇಡ್ಲಜ್ಜಿ ಏನು ಪೂರೈಡಲ್ಲಿ ಎಡ್ಡಿರಲೇ ಕಾದರಬೈಡಲ್ಲಿ ಎಡ್ಡಿಲ್ಲೇ ರೈಕುಳ್ಳಲ್ಲ ಅಡ್ಡಾಡಿರಲೇ ಬೇದೇವಸ್ಕಾಮತ್ ಎಡ್ ಇಡ್ಲಿ ಹೆಂಗೆ ನಮ್ಮ ಸಾರ್ವಜನಿಕ ನಮ್ಮ ರಂಗಭೂಮಿ ಇದ್ದ ಕಲಾವಿದರಿಗೆ ನಂಗೆ ವಾ ಪಾಟಿದಾಯ ವ ಪಕ್ಷದಾಯ ನಾವು ಬೆನ್ಪು ನಮ್ಮ ತಿನ್ಪುನ್ ಎನ್ನ ಒಂದು ವಂಚ ಹೆಂಗೆ ಮಾತಿರಲ ಬುಡಿ ಅದು ಮಾತಾಡಿರಲಿಲ್ಲ ನೆಲ್ ನೆಣ್ಣಲ್ಲಿ ಎನ್ನ ಭಾರಿ ಮೋಕೆದಾರ ಪ್ರತಿ ಊರಿಲ್ಲ ನಮ್ಮ ಏನೆಲ್ಲ ಕೈ ದೂರ ಮೇಲೆ ಬರಬಿ ಬಕ್ಕ ಇಲ್ಲಡೆ ಬತ್ತಿ ಬಕ್ಕ ಅವರು ಏರ್ಪೋರ್ಟ್ ಸೀದಾ ಬರೋದು ಇಲ್ಲರಿಗೆ ಬಂದು ಆ ಮಕ್ಕ ಚಾತ ವ್ಯವಸ್ಥೆ ಮಲ್ತೆ ಬಕ್ಕ ಅಕ್ಕಲು ದಯ ಮಲ್ತದೆ ಅನ್ಫಂತೆ ಯಾರು ಆ ಪಕ್ಷಲಿ ಹೆಜ್ಜಿ ಆ ಪಾರ್ಟಿಲಿ ಹೆಜ್ಜಿ ದಯಮಲ್ತದ್ದು ಬೇತೆ ಹೋಲ ಬರ್ರೆ ಬಲ್ಲಿ ಬತ್ತದ ಮೀಟಾದ ಫೋಟೋ ಬಂಡೆ ಬಾಡಲೆ ಅವು ಏರ್ಲೆ ಇಲ್ಲ ಗೆಸ್ಟ್ ಏರ್ಲ ಬರ್ಪೇರು ಅವ ಮಲ್ಲ ಸಂಗತಿ ಎತ್ತು ದಯಬಣ್ಣ ಸರ್ವ ಧರ್ಮದ ಸರ್ವ ಮತದ ಕಲಾಭಿಮಾನಿಲು ಎನ್ನ ಏನನ್ನ ಪ್ರೀತಿದಾಗಲು ಅಕ್ಕಲು ಸುರುಕು ಬೈದಿನಿ ಏನನ್ನ ಮೀಟ ಹಾರೇ ಬೈದೀನಿ ಗೌಡ್ಯರಿಗೆ ಆಡಿಗೆ ಆಫೀಸ್ ಬತ್ತಿನಾರ್ ಬಂಡರಿಗೆ ಕಾಫಿ ಗಾಡಿನ ಮೂಲೆ ಪೋಯಿನ್ ಅಂಚೆ ಬೈದಿನಿ ಬತ್ತದ ಬಕ್ಕ ಬೀಜ ಏರ ಓರಿ ಆಯ್ತು ಅವು ಬರ್ಚೆ ಬರಿತೀನಿ ಅವು ಸೇರ್ಪಡೆ ಅಂಚ ಇಂಚ ನಂಕದಾಯ ಪಾರ್ಟಿದಾಯ ನಂಕ ಪಕ್ಷದಾಯ ಅಂದೈತೆ ಒಂಜ್ ಪಕ್ಷಕ್ಕೂ ಸೇರಿ ನಾಂಡ ಫ್ಲಾಗ್ ಫ್ಲ್ಯಾಗು ಆಯ್ನ ಪುಗೆಯ ಶಾಲು ಬಾರ್ದು ಇಂಚ ಕಚೇರಿದವಲ್ಲ ಲೈಟ್ ಅವು ಸೇರ್ಪಡೆ ಮಲ್ಪನು ಇಲ್ಲ ಚಾ ಪರ್ದು ಸೇರ್ಪಡೆ ಅಪ್ಪಂಡ ಅವು ಸೇರ್ಪಡೆ ಎತ್ತವು ಅವನಿ ಸೌಹಾರ್ದ ಮೀಟಿಂಗ್ ಇತ್ತ ಎಲ್ಲ ನೀವು ಕಾದರ ಬಾಯಿಯನ್ನು ಇಲ್ಲಡೆ ಬತ್ ಬರ್ಬೇರು ಬತ್ತೆ ನಲ್ಲ ಏನು ಅವೇನೇ ಫೋಟೋ ತಿಪ್ಪ ಏನು ಅರೇನು ವೆಲ್ಕಮ್ ಮಲ್ಪೆ ఇందు ఎన్న క్రమం ఎంక దాలో ఏడల ఎంక మాత మతదకుల్లా ఎన్న అభిమానులు మాత మత దళట్లా ప్రతి వంజి ధర్మ దళనా ప్రీతి పేరు మోకే పేరు హైయెస్ట్ మా ప్రీతి పేరు అంచే అది అవు అన్ఎక్స్పెక్టెడ్ అయిన ఘటన అనిపోక ఆయన జకారి బాయ్ పండే ఈ దాళ్ళ బెమ్ మలిపొచ్చి అవు జనకులు ఉండేరు అయిన దాదా మలిపెర్లా డోంట్ వరి హ్యాన్త ಇರು ಏನು ನಮ್ಮ ಮಕ್ಳೇನು ಯಾನ್ ಪನ್ಪೆ ಅವಳು ಆರೀ ಗೊತ್ತೇಜನ್ ಆಯ್ನ ಘಟನೆ ಅವು ಆಕ್ಳ ಖಾಲಿ ಸೌಹಾರ್ದ ಮೀಟಿಂಗ್ ಒಂಜಿ ಬೈ ಅವಳು ಪಾರ್ಟಿಗೆ ಕಾಪಿ ಕಾಪಿಗಡೆ ಇಲ್ಲಿ ಉಂಡು ಉಂಡ್ ಐಕ್ ಐಕಂಚೆ ಬತ್ತೇರು ಸದನದಾಗ ಹೊಡ್ಯರು ಅಕ್ಕ ಮಕ್ಳು ಮಾತಾ ಬತ್ತಿನಕ್ಳ ಇಲ್ಲ ಬತ್ತಿನಾಕ್ಳು ನಮ್ಮ ಪೋಲೆ ಬುರ್ಚಿ ಬಂದ್ರೆ ಆಪ್ಜು ನಂಗೆ ದಯ ಬಣ್ಣ ಅಂಚಣ ನಮ್ಮ ಮಸ್ತ್ ನಿಷ್ರು ಆಬು ನಂಗೆ ಮಾತ ಪಾಟಿದ ಬೋಡು ಅಂಚೆ ಬತ್ತಿರು ಬಕ್ಕ ಏನು ಚಾತ ವ್ಯವಸ್ಥೆ ಮಾಡ್ತೀವಿ ಚಹಾ ಪರಿ ಹಾಕ್ಲಿ ಚಹಾ ಪಾರ್ದು ಬಕ್ಕ ಫೋಟೋ ದತ್ತದ್ದು ಪೋತೇರಿ ಯಾನ್ ದಾಲ ಪಾತ್ರಿದಿಜಿ ಯಾನು ದಾಲ ಯಾನು ಪಾತಿರ್ಜಿ ಓಲ ಪಾತಿರ್ ಪಾತಿರ್ದಿಜ್ ಆಕ್ ಫೋಟೋ ಎತ್ತು ಪಾತಿರ್ ಫೋಟೋ ತೆತ್ತದು ಏರೋವರಿ ಪ್ರಸನ್ನ ಹೇಗೆ ಏರಾವರಿ ಐನು ಒಂದು ಹೈಲೈಟ್ ಮಾಡ್ತೇವೆ